ನನಗೆ ಯಾವತ್ತು ಓಟಿನ ಹಕ್ಕು ಬಂತು ಅವತ್ತಿಂದನೂ ನಾನು ಇವತ್ತುವರೆಗೂ JDSಗೆ ವೋಟ್ ಮಾಡಿರೋದು. ನಾನು ಒಬ್ಬ ಪ್ರಾಮಾಣಿಕ JDS ಕಾರ್ಯಕರ್ತ. ಮತ್ತು ನಾನು ಇವತ್ತುವರೆಗೂ ಒಂದೇ ಒಂದು ರೂಪಾಯಿ ನಾನು ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡ್ದೇನೆ, ನಮ್ಮ ಮನೆಯವರೇ ಆಗಿರಲಿ, ನಮ್ಮ ಫ್ಯಾಮಿಲಿನೇ ಆಗಿರಲಿ, ನಾವೇ ಆಗಿರಲಿ, ಒಂದೇ ಒಂದು ರೂಪಾಯಿನೂ ಒಂದು ರೂಪಾಯಿನೂ ಅಪೇಕ್ಷೆ ಪಡ್ದೇನೆ ವೋಟ್ ಮಾಡಿದ್ದೀನಿ. ಅಷ್ಟು ಇಷ್ಟವಂತ ಕಾರ್ಯಕರ್ತ. ಅದನ್ನು ನಾನು ಯಾವ ದೇವಸ್ಥಾನದಲ್ಲಿ ಆಗಲಿ ಏನೇ ಇಟ್ಕೊಂಡು ಪ್ರಮಾಣ ಮಾಡೋಕ್ಕೂ ಸಿದ್ಧ ನಾನು, ಅಷ್ಟು JDS ಕಾರ್ಯಕರ್ತ ನಾನು. ಆದರೆ ಇಂಥ ಕಾರ್ಯಕರ್ತರಿಗೆ ಕುಮಾರಣ್ಣ ಅವರು ಬೆಳೆಸ್ಬೇಕು, ಹತ್ರ ಬಿಟ್ಕೋಬೇಕು. ಈ ಥರ ಗುಂಡಾಗಿರಿ ಮಾಡೋರನ್ನ ಎಲ್ಲ ಸೇರಿಸಿದ್ರೆ ನಮ್ಮ JDSಗೆ ಈಗ ಬಂದಿರೋ ಪರಿಸ್ಥಿತಿ ಎಲ್ಲ ಇನ್ನೂ ಕೆಟ್ಟ ಪರಿಸ್ಥಿತಿ ಬರ್ತದೆ. ಇದನ್ನ ಗಮನ ಹರಿಸ್ಬೇಕು ಕುಮಾರಣ್ಣ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು. ಇದನ್ನ ಗಮನ ಹರಿಸಿ ಅವ್ನು ಯಾರೋ ಅವನಿಗೆ ತಿಳಿ ಹೇಳಬೇಕು ಅಂತ ನನ್ನ ಕಳಕಳಿಯ ಮನವಿ. ನಾನು ಈಗ ಮೊನ್ನೆ ಒಂದು wrightnews ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ನೋಡಿದೆ. ನೀವು ರಾಮನ ಇದು ಚನ್ನಪಟ್ಟಣ ಏನು ವಿಧಾನಸಭೆ ಎಲೆಕ್ಷನ್ನು ನಡೀತಾ ಇತ್ತು, ಅದ್ರದ್ದು ಪ್ರತಿಯೊಂದು ಹಳ್ಳಿಗೂ ನೀವು ಏನು ವಿಸಿಟ್ ಕೊಟ್ಟು ಜನದ ಭಾವನೆಗಳು ಏನಿದೆ, ಅವ್ರವ್ರ ಭಾವನೆಗಳು ಏನಿದೆ, ಅವ್ರವ್ರ ಕಾರ್ಯಕರ್ತರದ್ದು ಅನ್ನೋದನ್ನ ನೀವು ವಿಚಾರಣೆ ಮಾಡ್ತಿರ್ಬೇಕಾದ್ರೆ ಎಲೆಕ್ಷನ್ ಎಲ್ಲ ಆದಮೇಲೆ ನಿಮ್ಮ ಹತ್ರ ಮಾತಾಡಿರೋದು ಅಂತ ತಿಳ್ಕೊತೀನಿ ನಾನು. ಇವತ್ತುವರೆಗೂ ನಮ್ಮ JDS ಕಾರ್ಯಕರ್ತರು ಇಲ್ಲಿವರೆಗೂ ಯಾವುದೇ news ಚಾನೆಲ್ ಅವ್ರಿಗೆ ಆ ಥರ ಬಿಹೇವ್ ಮಾಡೇ ಇಲ್ಲ. ಅವ್ರು ನೋಡಿದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜು, ಅವರು ನಿಮ್ಮ ಕೈ ತೋರಿಸ್ತಾ ಇರೋದು, ಅವ್ರು ಮಾತಾಡ್ತಾ ಇರೋದೆಲ್ಲ ನೋಡಿದ್ರೆ ಅವ್ರು ಯಾವುದೋ ಗುಂಡಾನೇ ಇರಬೇಕು ಅನ್ಕೋತೀನಿ ನಾನು. ಇವತ್ತುವರೆಗೂ ಆಗಲಿ, ನಮ್ಮ ಕುಮಾರಣ್ಣನೇ ಆಗಲಿ, ನಿಖಿಲ್ ಅವರೇ ಆಗಲಿ, ಒಂದೇ ಒಂದು ಸಣ್ಣ ಒಂದು ಪ್ರಾಣಿಗೆ ಒಂದು ಪಕ್ಷಿಗೂ ಸುಧಾ ನೋಯಿಸುವಂತೆ ಮಾತಾಡ್ದವರಲ್ಲ ಅವರು, ಮಾತಾಡೋದು ಇಲ್ಲ. ಅವ್ರು ಆ ಥರ ಮಾತಾಡೋರೆ ಅಂತ ಹೇಳಿದ್ರೆ ಅವರು ನಮ್ಮ JDS ಕಾರ್ಯಕರ್ತನೇ ಅಲ್ಲ. ಅವರು ಯಾರೋ ನಮ್ಮ ಕುಮಾರಣ್ಣನಿಗೆ, ನಿಖಿಲ್ ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ನಿಮ್ಮ ಹತ್ರ news ಆಗಲಿ ಅಂತೇಳಿ ಮಾತಾಡಿರುವಂಥ ವ್ಯಕ್ತಿನೇ ಅವರು. ಇವರು ಈ ಥರ ಎಲ್ಲ ಮಾತಾಡಿದ್ರೆ ನಮ್ಮ JDS ಕಾರ್ಯಕರ್ತರಿಗೆ, ಇಡೀ karnataka JDS ಕಾರ್ಯಕರ್ತರಿಗೂ ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ನೀನು ನಾಳೆ ದಿನ ಮಾತಾಡಬೇಕಾದ್ರೆ ನಮ್ಮ JDS ಏನಿದೆ ಭಾವನೆ ಅದಕ್ಕೆ ಧಕ್ಕೆ ತರದಂಗೆ ನೋಡ್ಕೊಂಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಾನು ಅವ್ರಿಗೆ. ನಿಮ್ಮ wrightnews ಇದೆಯಲ್ಲ, ಸತ್ಯದ ಪರ, ಭ್ರಷ್ಟಾಚಾರಿಗಳ ವಿರೋಧಿಗಳ ಎದೆ ನಡಗಿಸುವಂಥ ಸಿಂಹ ಅಂತ ಹೇಳ್ಬಲ್ಲೆ ನಾನು. ನಾನು ಪ್ರತಿಯೊಂದು ರೈಟ್ ನ್ಯೂಸ್ನ ನ್ಯೂಸ್ಗಳನ್ನ ಫಾಲೋ ಮಾಡ್ತಾ ಇದ್ದೀನಿ. ಮೂಡ ಹಗರಣ ಇರ್ಬೋದು, ಶ್ರೀರಂಗಪಟ್ಟಣದಲ್ಲಿ ಗಣಿಗಾರಿಕೆ ಇರ್ಬೋದು, ಮತ್ತು ಈ ಪ್ರತಿಯೊಂದು ಜಿಲ್ಲೆಯಲ್ಲೂ ನೀವು ವಿಸಿಟ್ ಕೊಟ್ಟು ಏನು ನೀವು ಸತ್ಯದ ಪರ ನೀವು ಹೋರಾಡ್ತಿದ್ದೀರಿ, ನಿಮ್ಮ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಸರ್. ನಿಮ್ಮಂಥವ್ರು ಒಬ್ಬರು, ನಿಮ್ಮಂಥವ್ರು ಇನ್ನೂ ಒಂದು 10 ಜನ ನಮ್ಮ karnataka ದಲ್ಲಿದ್ದರೆ ಭ್ರಷ್ಟಾಚಾರ ಅನ್ನೋದೇ ನಿರ್ಮೂಲನೆ ಆಗೋಯ್ತದೆ.